ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅಂಬೇಡ್ಕರ್ ಸೇವಾ ಸಮಿತಿಯ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂದರೆ ಈಗ ಅಂಬೇಡ್ಕರ್ ಸೇವಾ ಸಮಿತಿ ಸ್ಥಾಪನೆ ಆಗಿ ಒಂಬತ್ತು ವರ್ಷ ಆಗಿದೆ ಅಂದರೆ ಎಂಟನೇ ವರ್ಷ ಕಂಪ್ಲೀಟಾಗಿ ಒಂಬತ್ತನೇ ವರ್ಷದಲ್ಲಿರೋದರಿಂದ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೋಲಾರ ನಗರ ಹಳೆ ಬಸ್ ನಿಲ್ದಾಣದಲ್ಲಿ ಈ ಒಂದು ಕಾರ್ಯಕ್ರಮ ದೂರಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ತನಕ ಈ ಒಂದು ಕಾರ್ಯಕ್ರಮ ಇರುತ್ತೆ ಎಲ್ಲ ವಿಚಾರಗಳಲ್ಲಿನೂ ನಮ್ಮನ್ನು ಆಶೀರ್ವಾದ ಮಾಡ್ಕೊಂಡು ಬಂದಿರೋಂತಹ ಜನ ಎಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಜೈ ಭೀಮ್ ಇಲ್ಲ ಏನೈತಿ ಸರ್ ನಿರ್ಮಾಣ ಶೆಲ್ಟರ್ ಸಂಬಂಧಪಟ್ಟಂಗೆ ಅದೇ ಈ ನಮ್ಮ ವಾರ್ಷಿಕೋತ್ಸವದೊಳಗೆ ಎಲ್ಲ ಭೂಗಳರು ಅರೆಸ್ಟಾಗಿ ಜೈಲಿಗೆ ಹೋಗ್ತಾರೆ ಯಾಕೆ ಅಂದರೆ ಈಗಾಗಲೇ ಅವ್ರ ಮೇಲೆ ಮೂರು ಪ್ರಕರಣಗಳು ದಾಖಲಾಗೈತೆ ಎರಡು ಪ್ರಕರಣಗಳಲ್ಲಿ ಹೈಕೋರ್ಟಿಂದ ಸ್ಟೇ ತಗೊಂಡ್ಬಂದಿದ್ದಾರೆ ಇನ್ನೊಂದು ಪ್ರಕರಣದಲ್ಲಿ ಅಂದರೆ ಗಣೇಶ ಉತ್ಸವ ಮಾಡೋಂಥ ಸಂದರ್ಭದಲ್ಲಿ ಕುಡಿದುಬಿಟ್ಟು ದಲಿತ ಯುವಕರನ್ನ ಹಿಗ್ಗ ಮಗ್ಗ ತಳಿಸಿ ಮನ್ಸಿಗೆ ಬಂದಂಥ ಬೈದು ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಸ್ ದಾಖಲಾಗೈತೆ ಸದಾನಂದ ಅನ್ನೋ ವ್ಯಕ್ತಿ ಪ್ಯಾ ನಿಕ್ಕರ್ ಹಾಕ್ಕೊಂಡು ಜಸ್ಟ್ ಒಂದು ನಿಕ್ಕರ್ ಹಾಕ್ಕೊಂಡು ಅಲ್ಲಿರೋಂಥ ಹೆಣ್ಮಕ್ಳಿಗೆ ಆ ತೋರಿಸಿ ಅದು ಇದು ಎಲ್ಲ ಮಾಡಿ ಆ ಹೆಣ್ಣು ಮಕ್ಕಳು ಹೋಗಿ ಈಗ ಪೊಲೀಸ್ ಸ್ಟೇಷನ್ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಇಷ್ಟೆಲ್ಲಾ ಮಾಡಿದ್ರು ಈ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡಿರೋ ವ್ಯಕ್ತಿನ ಬಿಟ್ಟಿದ್ದಾರೆ ಅರೆಸ್ಟ್ ಮಾಡಿರೋ ವ್ಯಕ್ತಿನ ಬಿಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಹೋರಾಟಗಳು ಮಾಡ್ತಾ ಇದ್ದೀವಿ ಈಗ ಇಪ್ಪತ್ತೈದನೇ ತಾರೀಕೊ ಒಳಗೆ ಈ ಎಲ್ಲಾ ಭೂಗಳರು ಅರೆಸ್ಟ್ ಆಗ್ತಾರೆ ಯಾಕಂದರೆ ಒಂದು ಒಂದು ಎರಡು ಹಗರಣಗಳು ಮಾಡಿಲ್ಲ ಸುಮಾರು ಹಗರಣಗಳು ಮಾಡ್ತಾ ಇದ್ದಾರೆ ಕಾನೂನಾತ್ಮಕವಾಗಿ ಅಲ್ಲಿ ಕಟ್ಟಿರುವಂಥ ಸಿ ಎಸ್ ಎ ನಿರ್ಮಾಣ ಮಾಡಿರುವಂತಹ ಎಲ್ಲ ಬಿಲ್ಡಿಂಗ್ಸ್ ಏನೇನೆ ಏನಿದೆ ಅದರಲ್ಲಿ ನಾವೀಗ ಈ ಕೂಡಲೇ ಹನ್ನೆರಡು ಬಿಲ್ಡಿಂಗ್ ಸಂಬಂಧಪಟ್ಟಂಗೆ ಈ ಕೂಡಲೇ ಸರ್ಕಾರದಿಂದ ಎಲ್ಲ ಥರ ಆದೇಶ ಆಗಿದೆ ಈ ವಿಚಾರವಾಗಿ ನಾವು ಗೆಲ್ಲೋ ತನಕ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್ ಎಲ್ಲ ಭೂಗಲ್ರೂ ಅರೆಸ್ಟ್ ಮಾಡಿಸೇ ಮಾಡಿಸ್ತೀವಿ ಅರೆಸ್ಟ್ ಆಗಿರೋರನ್ನು ಕೂಡ ದೊಡ್ಡ ದೊಡ್ಡ ಇಂಪ್ಲಿಯೆಂಟ್ಸ್ ಎಲ್ಲ ಬಳಸಿ ಮತ್ತೆ ಪೊಲೀಸ್ ಸ್ಟೇಷನಿಂದ ಆಚೆ ಬಂದಿರೋಂಥ ಕೆಲಸಗಳೆಲ್ಲ ನಡೀತಾ ಇದೆ ನಡೀಲಿ ಏನೇ ನಡೆಯುತ್ತೆ ನಡೀಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಹೆಣ್ಮಕ್ಳಿಗೆ ಈ ಕುಡ್ಕೊಂಡು ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ದಲಿತ ಹುಡುಗರು ನೋಡೋವಂಥದ್ದು ಅಲ್ಲಿರೋಂಥ ಹೆಣ್ಮಕ್ಳಿಗೆ ಈ ನಿಕ್ಕರಗಳೆಲ್ಲ ಬಿಚ್ಚು ತೋರಿಸೋವಂಥದ್ದು ಈ ಸದಾನಂದ ಅನ್ನೋ ವ್ಯಕ್ತಿ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಪ್ರಕರಣಗಳು ದಾಖಲಾದ್ರೂ ಆ ವ್ಯಕ್ತಿ ಅಲ್ಲೇ ಓಡಾಡ್ತಾ ಇದ್ದಾನೆ ರಾಜೋಷ್ವಾಗಿ ಆದರೂ ಇಲ್ಲಿ ತನಕ ಅರೆಸ್ಟ್ ಮಾಡಿದರ ಇರೋವಂಥದ್ದು ತೇಜವಂತಿಯವ್ರನ್ನ ಅರೆಸ್ಟ್ ಮಾಡಿದಿರೋವಂಥದ್ದು ಖಂಡನೀಯ ಇದಕ್ಕೆ ಸಂಬಂಧಪಟ್ಟಂಗೆ ಅತಿ ಶೀಘ್ರದಲ್ಲಿ ಹೋರಾಟ ಮಾಡ್ತೀವಿ ಸರ್ ಇಪ್ಪತ್ತೈದನೇ ತಾರೀಕು ಒಳಗೆ ಈ ಭೂಗಳ್ರನ್ನ ಅರೆಸ್ಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಆ ವಿಚಾರವಾಗಿ ಗೆದ್ದುಕೊಂಡೆ ಇಪ್ಪತ್ತೈದನೇ ತಾರೀಕು ಕೋಲಾರ ನಗರದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಎಂಟನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತೀವಿ ಎಫ್ಐಆರ್ ಆಗಿಲ್ಲ ಆಗಿದೆ ಅವನೇ ಯಾವನ್ನು ಆದರೆ ಯಾವುದೇ ಕಾರಣಕ್ಕೂ ತನಕ ಅರೆಸ್ಟ್ ಮಾಡಿಲ್ಲ ನಮಗೆ ಬಂದಿರೋಂಥ ಮಾಹಿತಿ ಅರೆಸ್ಟ್ ಮಾಡಿ ಬಿಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ ಅದು ಯಾವ ಥರ ಏನು ಅಂತೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಜನಗಳು ಮಾಹಿತಿ ಕೊಡ್ತೀವಿ